ಬಂಧುಗಳೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಹಾಗೂ ಜಾತಿ ಗಣತಿಯನ್ನ ಕಳೆದ ಇಪ್ಪತ್ತೆರಡನೇ ತಾರೀಕಿನಿಂದ ಪ್ರಾರಂಭ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ವಿಶೇಷವಾಗಿ ಏನಂದ್ರೆ, ರಾಜ್ಯದ ಮೈಸೂರು ಪ್ರಾಂತ್ಯದಲ್ಲಿ ನಮ್ಮ ಗಾಣಿಗ ಜನಾಂಗದವರು ಅಂದರೆ ಮೈಸೂರು, ಮಂಡ್ಯ, ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು, ಹಾಸನ, ಚಿಕ್ಕಮಗಳೂರು, ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಕೊಡಗು ಹಾಗೂ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನಲ್ಲಿ ನಮ್ಮ ಸಮುದಾಯ ಹೇರಳವಾಗಿದೆ. ಬಹಳ ಹಿಂದಿನಿಂದ ನಮ್ಮಲ್ಲಿ ಅನೇಕ ಉಪಪಂಗಡಗಳಿವೆ. ಅದರಲ್ಲಿ ಮುಖ್ಯವಾಗಿ ಹದಿನಾಲ್ಕು ಉಪಪಂಗಡಗಳನ್ನು ನಾವು ಗಮನಿಸಬಹುದು. ಗಾಣಿಗ ಜನಾಂಗವು ಹಿಂದಿನಿಂದ ಎಣ್ಣೆ ತೆಗೆಯುವುದರ ಮೂಲಕ ಒಂದು ಕುಲ ಕಸಬನ್ನು ಮಾಡ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಈ ಒಂದು ಜಾತಿ ಗಣತಿ ಸಮಾಜದಲ್ಲಿ ಗಾಣಿಗ ಜನಾಂಗಕ್ಕೆ ಜಾಗೃತಿ ಮೂಡಿಸಲು ಒಂದು ಪ್ರಶ್ನಾವಳಿ ಬಂದಿದೆಯಲ್ಲ, ಸಮೀಕ್ಷೆಯಲ್ಲಿ ಪ್ರಶ್ನಾವಳಿಗೆ ಜಾತಿ ಕಾಲಂನಲ್ಲಿ ಗಾಣಿಗ ಸಂಕೇತ ಸಂಖ್ಯೆ ಮುನ್ನೂರ ಅರವತ್ಮೂರು ಅಂತ ನಮೂದಿಸಬೇಕು. ತಮಗೆ ಸೇರಿದ ಉಪಪಂಗಡಗಳನ್ನ ಉಪಪಂಗಡಗಳ ಕಾಲಮಾದ ಹತ್ತನೇ ಕಾಲಂನಲ್ಲಿ ನಮೂದಿಸಬೇಕು. ಅಂದ್ರೆ ಉಪಜಾತಿಗಳು ಯಾವ್ಯಾವಪ್ಪ ಅಂದ್ರೆ ಶಿವಜ್ಯೋತಿ ಶಿವಜ್ಯೋತಿ ಪಣಗಾಣಿಗ, ಜ್ಯೋತಿನಗರ ವೈಶ್ಯ, ಜ್ಯೋತಿನಗರ, ಜ್ಯೋತಿಪಣ ಗಾಣಿಗ, ದೇವಗಾಣಿಗ ಹಾಗೂ ಒಂಟೆತ್ತು ಗಾಣಿಗ, ಗಾಂಡ್ಲ, ಸೋಮಕ್ಷತ್ರಿಯ, ಒಣಿಯನ್ ಒಣಿಯ, ಪಟಾಳಿ ಮತ್ತು ವಾಣಿ ವೈಶ್ಯ, ಸಪಲಿಗ, ಸಾಪಲ್ಯ, ತೇಲಿ, ತಿಳುವಾರ್ ತೇಲಿ, ಈ ರೀತಿ ಹದಿನಾಲ್ಕು ಉಪಪಂಗಡಗಳು ಈ ಹದಿನಾರು ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಯಾವುದೇ ಕಾರಣಕ್ಕೂ ಜಾತಿ ಸಂಕೇತದೊಂದಿಗೆ ಉಪಜಾತಿಯನ್ನು ನೋಂದಾಯಿಸಬೇಕು ಅಂತ ಈ ಮೂಲಕ ಸಮಸ್ತ ಗಾಣಿಗ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ತೇನೆ. ಯಾಕೆಂದ್ರೆ ಉಪಜಾತಿ ನಮೂದು ಮಾಡೋದ್ರಿಂದ ನಮ್ಮ ನಮ್ಮ ಸಂಖ್ಯೆ ಗೊತ್ತಾಗುತ್ತೆ. ಇಲ್ಲಿ ಕೆಲವೊಂದು ಅವಘಡಗಳು ಆಗ್ತಾ ಇದೆ. ಬೇರೆಯವರು ಬೇರೆ ಸಬ್ಜೆಕ್ಟ್ ಇರುವಂತಹ ಗಾಣಿಗರು ಸಹ ಗಾಣಿಗರಲ್ಲ, ಬೇರೆ ಅನ್ಯ ಜನಾಂಗದವರು ನಮ್ಮ ಟೂ ಎ ಮೀಸಲಾತಿಯನ್ನು ಕದಿಬೇಕಂತ ಹೇಳಿ ಗಾಣಿಗ ಅಂತ ಬರೆದುಕೊಂಡಿದ್ದಾರೆ. ಹಾಗಾಗಿ ನಾವು ಉಪಜಾತಿಗಳನ್ನ ಬರೆದಾಗ ಮುಂದಿನ ದಿನಗಳಲ್ಲಿ ನಾವು ಒಳ ಮೀಸಲಾತಿಯನ್ನ ಕೇಳ್ಬೋದು. ನಾವು ಸರಿಸುಮಾರು ಹದಿನಾರು ಜಿಲ್ಲೆಯಲ್ಲಿ ಮಾತ್ರ ನಾವು ವಾಸ ಇದ್ದೇವೆ. ಬೇರೆ ಭಾಗದ ಜನರು ಈ ಒಂದು ಟೂ ಎ ಅನ್ನ ಮಿಸ್ಯೂಸ್ ಮಾಡಿಕೊಳ್ಳಿಕ್ಕೆ ಈ ಒಂದು ಕಾರ್ಯಕ್ರಮ ರೂಪಣೆ ಮಾಡಿಕೊಂಡು ಪತ್ರಿಕಾಗೋಷ್ಠಿಗಳನ್ನು ಕರೆದಿದ್ದಾರೆ ಮತ್ತು ಆ, ಕರಪತ್ರಗಳನ್ನು ಹೊರಡಿಸಿದ್ದಾರೆ. ನೋಡಿ ಬಂಧುಗಳೇ, ಯಾವುದೇ ರೀತಿ ಈ ಒಂದು ಜಾತಿ ಗಣತಿಯಲ್ಲಿ ಬರುವಂತ ಜಾತಿ ಉಪಜಾತಿಗಳು ಸಂಖ್ಯಾಬಲವನ್ನು ತೋರಿಸಲಿಕ್ಕೆ ನಿಮಗೆ ಜಾತಿ ಸರ್ಟಿಫಿಕೇಟ್ ಕೇಳಕ್ ಹೋದಾಗ ಅಲ್ಲಿ ಸ್ಥಾನೀಯ ಮಹಜರನ್ನು ಮಾಡಿ ಅಲ್ಲಿ ಸ್ಥಳೀಯ ವರದಿಯನ್ನು ತಗೊಂಡು ಅವರ ತಂದೆ ತಾಯಿಗಳ ಟಿ ಸಿ ಪಡೆದುಕೊಂಡು ಜಾತಿ ಪ್ರಮಾಣವನ್ನ ಪತ್ರವನ್ನು ಕೊಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿಯನ್ನು ನೀಡಬಾರದು. ತಮ್ಮ ಸರಿಯಾದ ಜಾತಿ ಮತ್ತು ಉಪಪಂಗಡಗಳನ್ನ ಕಡ್ಡಾಯವಾಗಿ ಬಳಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತೇನೆ. ಮತ್ತು ಜಾತಿ ಸಮೀಕ್ಷೆಯ ಸಮಯದಲ್ಲಿ ಸಮೀಕ್ಷೆದಾರರು ಬಂದಾಗ ಪಡಿತರ ಚೀಟಿ, ಆಧಾರ್ ಜೋಡಣೆಯಾಗಿರುವ ಮೊಬೈಲ್ ನಂಬರು, ಮತದಾರ ಗುರುತಿನ ಚೀಟಿ, ವಿಕಲಚೇತನರ ಯು I D card, ಮನೆಗೆ ಬಂದಾಗ ಸದಸ್ಯರು ಸಮೀಕ್ಷೆ ಮಾಡಲಿಕ್ಕೆ ಒಂದು ವೇಳೆ ಸದಸ್ಯರು ಮನೆಯಲ್ಲಿ ಇಲ್ಲದೆ ಹೋದರೆ ಕುಟುಂಬದ ಇನ್ನೊಬ್ಬ ಸದಸ್ಯರು ಒ ಟಿ ಪಿ ಪಡೆದು ತಾವು ನಮೂದಿಸಬೇಕಂತ ಈ ಮೂಲಕ ಕೇಳ್ಕೊತೇನೆ. ನಾನು ಎಂ ಆರ್ ರಾಜಶೇಖರ್, ಅಖಿಲ ಕರ್ನಾಟಕ ಗಾಣಿಗ ಸಂಘದ ಅಧ್ಯಕ್ಷ.
ಈಗ ಗಾಣಿಗ ಶೆಟ್ಟರು ನಿಮಗೆ ಬರ್ತಾರ?
ಹೌದು,
ಗಾಣಿಗ ಶೆಟ್ಟರು ನಿಮಗೆ ಬರ್ತಾರೆ. ಯಾಕಂದ್ರೆ ಗಾಣಿಗರಲ್ಲಿ ಉಪಪಂಗಡಗಳು ಎಷ್ಟು ಅಂತ ಒಂದು ಮುಂಜಾಗ್ರತೆ ಆಗಿದೆ ನಿಮಗೆ.
ದೇಶದಲ್ಲಿರುವಂತದನ್ನ ಅಧಿಕೃತವಾಗಿ ಹದಿನಾಲ್ಕು ಉಪ ಪಂಗಡಗಳು ಇದರಲ್ಲಿದ್ದಾವೆ, ಅದನ್ನು ಬರೀಬೇಕು ಅಂತ ನಾವು ಮನವಿ ಮಾಡ್ತೇವೆ.
ಅದೇ ಅಧಿಕೃತವಾಗಿ. ಅಂದ್ರೆ ನೀವೀಗ ಹಿಂದೂ ಬರೀತೀರಾ?
ನೋಡಿ, ರಾಷ್ಟ್ರೀಯತೆಯಲ್ಲಿ ಭಾರತೀಯ, ಧರ್ಮದಲ್ಲಿ ಹಿಂದೂ, ಜಾತಿಯಲ್ಲಿ ಗಾಣಿಗ, ಉಪಜಾತಿಯಲ್ಲಿ ನಮ್ಮ ನಮಗೆ ಸೇರಿದ ಉಪಜಾತಿಗಳನ್ನು ಬರೀತೇವೆ.
ನಿಮ್ಮ ಜಾತಿ ಅಂದ್ರೆ ಎಲ್ಲಾ ಉಪಜಾತಿಗಳು ಫಸ್ಟ್ ಗಾಣಿಗ ಅಂತ ಬರೆದ್ರಿ, ಆಮೇಲೆ ನಿಮ್ಮ ಉಪಜಾತಿನ ಹೇಳಿ ಅಂತ ನೀವು ಹೇಳೋದು.
ಹೌದು ಹೌದು, ಖಂಡಿತ
ಇಲ್ಲದ್ರೆ ಗಾಣಿಗರ ಇದು ಮಿಸ್ ಆಗುತ್ತೆ, ಸಂಖ್ಯೆ ಸಿಗಲ್ಲ.
ಹೌದು. ಗಾಣಿಗನ ಪ್ರಮುಖ ಜಾತಿಯಲ್ಲಿ
ಅವಾಗ ಏನಾಗುತ್ತೆ, ಉಪಜಾತಿಗಳೆಲ್ಲ ಬೇರೆ ಬೇರೆ ಆಗ್ಬಿಟ್ರೆ ನಿಮ್ಗೆ ಗಾಣಿಗರು ಹೊರತಾಗ್ತದೆ, ಸರ್ಕಾರ ಕಡಿಮೆ ತಗೊಳಲ್ಲ.
ಹೌದು ಹೌದು, ಖಂಡಿತವಾಗ್ಲೂ. ಉಪಜಾ ಕಾಲಂ ಜಾತಿ ಕಾಲಂ ಒಂಬತ್ತರಲ್ಲಿ ಗಾಣಿಗ, ಉಪಜಾತಿ ಕಾಲಂ ಹತ್ತರಲ್ಲಿ ಉಪಜಾತಿಗಳು.
ಒಳ್ಳೇದು ಬಿಡಿ. ಆದ್ರೆ ನೀವು ತಿಳುವಳಿಕೆ ಕೊಡಬೇಕಲ್ಲ ನಿಮ್ಮವರಿಗೆಲ್ಲ, ಹದಿನಾರು ಜಿಲ್ಲೆಯಲ್ಲಿ ಇದ್ದಿರೋರಿಗೆ
ಹೌದು, ಈಗಾಗಲೇ ಎಲ್ಲಾ ಜಿಲ್ಲೆಯಲ್ಲೂ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮನೆ ಮನೆಗೆ ಹೋಗಿ ಇದ್ರ ಬಗ್ಗೆ ಜಾಗೃತಿ ನಮ್ಮ ಸಂಘದ ವತಿಯಿಂದ ಮಾಡ್ತಾ ಇದ್ದಾರೆ.
ಅದೇ ಅವೇರ್ನೆಸ್ ಮಾಡಿದ್ದೀರಿ ಅವರು.
ಹೌದು ಹೌದು.
ಸರ್, ನಿಮ್ಮ ಗಾಣಿಗರ ಸಂಘದಿಂದ ನಿಮ್ಮ ಸಮೀಕ್ಷೆ ಪ್ರಕಾರ ಒಟ್ಟು ಎಷ್ಟು ಜನಸಂಖ್ಯೆ ಕರ್ನಾಟಕದಲ್ಲಿ?
ನಾವು ಒಂದು ಎಂಟೊಂಬತ್ತು ಲಕ್ಷ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ಒಂದು ಇಪ್ಪತ್ತೈದರಿಂದ ಐವತ್ತು ಸಾವಿರ ಸಂಖ್ಯೆವರೆಗೂ ಇದೆ. ಹದಿನಾರು ಜಿಲ್ಲೆಯಲ್ಲಿ ಐವತ್ತು ಸಾವಿರ ಅವರೇಜ್ ಹಾಕೊಂಡು ಒಂದು ಎಂಟು ಲಕ್ಷ ಬರ್ಬೋದು.
ಸರಿ, ಸರ್ವೆ ಮಾಡಕ್ ಹೋದಾಗ ಮನೆಯಲ್ಲಿ ಅಲ್ಲಿ ಅರವತ್ತು ಕ್ವಶನ್ಗಳಿದೆ. ಅಲ್ಲಿ ಅಲ್ಲಿ ಒ ಟಿ ಪಿ ಸಮಸ್ಯೆ ಆಗ್ತಿದೆ, ಆಮೇಲೆ ಸರಿಯಾದ ರೀತಿ ಮಾಹಿತಿ ಕೊರತೆ ಇದೆ. ಸರ್ಕಾರ ಹತ್ತನೇ ತಾರೀಕು ಒಳಗಡೆ ಕೊಡ್ಬೇಕಂತ ಗಡುವು ಬೇರೆ ಇದೆ. ಇದೆಲ್ಲ ಸಾಧ್ಯನಾ? ಏಳು ಕೋಟಿ ಜನರು ಸಾಧ್ಯನಾ? ರೀಚ್ ಆಗುತ್ತಾ?
ಈಗಾಗಲೇ ನಿನ್ನೆ ಅಂಕಿಅಂಶದ ಪ್ರಕಾರ ಎಂಬತ್ತೊಂಬತ್ತು ಸಾವಿರ ಆಗಿದೆ ಅಂತ ಕೇಳ್ಪಟ್ಟಿದ್ದೀವಿ. ಪ್ರಾರಂಭದಲ್ಲಿ ಸ್ವಲ್ಪ ಸರ್ವರ್ ಡೌನ್ ಅದು ಇದು ಸಮಸ್ಯೆ. ನಾನು ಮೊನ್ನೆ ನಮ್ಮ ಹಾಸನ ಜಿಲ್ಲಾಧಿಕಾರಿಗಳು ಹೇಳೋದು ನೋಡಿದೆ, ಎರಡು ದಿನದಲ್ಲಿ ಸರಿ ಆಗುತ್ತೆ ಅಂತ ಹೇಳಿದ್ದಾರೆ. ಆಗಿಲ್ಲ ಅಂದ್ರೆ ಇದೇ ಟೈಮ್ ಬಾಂಡ್ ಏನಿಲ್ಲ, ಎಕ್ಸ್ಟೆಂಡ್ ಮಾಡ್ತಾರೆ ಅಲ್ವಾ?
ಎಕ್ಸ್ಟೆಂಡ್
ಕೊಂಡಿದ್ದಾರೆ. ಮೊದಲು ಈಗ ಫಸ್ಟ್ ಆಧಾರ್ ಕಾರ್ಡ್ ಬಂದಾಗ ಹೆಂಗೆ ನುಗ್ಗಿ ನುಗ್ಗಿ ಮಾಡಿಸ್ಕೊತಾ ಇದ್ದು, ಆ ತರ ಕೆಲವರು ಮಾಡಿಸ್ಕೊತಾರೆ. ಇಲ್ದವನ ಆ ಒಂದು ಯು ಐ ಡಿ ಹಾಕಿದಾರಲ್ಲ, ಅದ್ರ ಮೇಲೆ ತಗೊಂತಾರೆ.
ಈಗ ನಿಮ್ಮ ಸಮುದಾಯದವರಿಗೆ
ಎರಡು ದಿನ ತಡ ಆಯ್ತು, ಯಾಕೆಂದ್ರೆ ಈ ಕೋರ್ಟ್ ವಿಚಾರ ಇತ್ತಲ್ಲ, ನೋಡ್ಕೊಂಡು ಮಾಡೋಣ ಅಂತ ಹೇಳಿ ನಾವು ನಿಧಾನಕ್ಕೆ ಮಾಡ್ತಾ ಇದ್ವಿ. ಆಲ್ರೆಡಿ ಮನೆ ಮನೆ ತಲುಪಿಸಿದ್ವಿ ನಾವು ಎಲ್ಲ ಉಪಭಾಗಗಳನ್ನು ನೀವು ನಮೂದನೆ ಮಾಡಬೇಕು ಅಂತ.
ನಿಮ್ಮ.
ಪ್ರಾಂತ್ಯ ಅಂದ್ರೆ ಅಪ್ ಟು ಚಾಮರಾಜನಗರದಿಂದ ಬಳ್ಳಾರಿವರೆಗೂ ಸಹ ಎಲ್ಲ ನಮ್ಮ ಜನಾಂಗದ ಎಲ್ಲ ಪಂಗಡಗಳು ಸಹ ಅವರವರ ಉಪಜಾತಿಯನ್ನು ಬರ್ಸ್ಬೇಕು. ಅಲ್ಲಿನ ಎಲ್ಲ ನಮ್ಮ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕರು, ಯುವ ಮಿತ್ರರು, ಯುವ ಮಿತ್ರೆಯರು ಸಹ ಏನು ಜನಗಳಿಗೆ ಗೊತ್ತಿರೋದರಿಗೆ ಅರಿವು ಮೂಡಿಸುವಂತ ಕೆಲಸ ಮಾಡಿ ಅವರಿಗೆ ಎಲ್ಲ ಏನು ನಮ್ಮ ಜಾತಿ ಗಾಣಿಗ ಉಪಜಾತಿ ಶ್ರೀಜ್ಯೋತಿಪರ ಆಗಿರ್ಬೋದು. ಇವಾಗ ಇಲ್ಲಿ ನಾವು ಈ ಪತ್ರಿಕೆಯಲ್ಲಿ ಒಂದು ಕೊಟ್ಟಿರೋ ರೀತಿಯಲ್ಲಿ ಜ್ಯೋತಿರಾಮ ವೈಶ್ಯ ಅವರವರ ಪ್ರಾಂತ್ಯಗಳಲ್ಲಿ ಕೋಲಾರ ಕಡೆ ಜ್ಯೋತಿರ ವೈಶ್ಯ ಅಂತ ಬರ್ಸ್ತಾರೆ. ನಮ್ಮ ಮೈಸೂರು ಪ್ರಾಂತ್ಯ, ಹಾಸನ ಹಾಸನ ಚಿಕ್ಕಮಗಳೂರು, ತುಮಕೂರು ಈ ಕಡೆ ಎಲ್ಲ ನಾವು ಜ್ಯೋತಿಪಾಲ ಗಾಣಿಗ ಸಂಘ ಅಂತ ಬರ್ಸ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಬ್ಬರು ನಮ್ಮ ಗಾಣಿಗ ಸಮಾಜದ ಎಲ್ಲ ಮತದಾರರು ಇರ್ಬೋದು, ಮಕ್ಕಳು, ತಂದೆ ತಾಯಿ, ಮೊಮ್ಮಕ್ಕಳು ಎಲ್ಲರೂ ಅರಿವು ಮೂಡಿಸುವಂತ ಕೆಲಸ ಮಾಡಿ ಉಪಜಾತಿ ಜ್ಯೋತಿಪಾಲ ಗಾಣಿಗ ಅಂತ ಬರ್ಸ್ಬೇಕು ಅಂತ ಈ ಈ ಪತ್ರಿಕಾ ಮಾಧ್ಯಮದ ಮನವಿ ಮಾಡ್ಕೊಳ್ತಾ, ಹಾಗೆಯೇ ಎಲ್ಲ ಸಂಘ ಸಂಸ್ಥೆಗಳು ಸಹ ಈ ಒಂದು ಏನು ಸರ್ಕಾರ ನಡೆಸುವ ಜಾತಿಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಭದ್ರತೆಗೋಸ್ಕರ ಮಾಡ್ತಾ ಇರುವಂತಹ ಈ ಒಂದು ಜಾತಿಗಳಲ್ಲಿ ಎಲ್ಲರೂ ಸಹ ಭಾಗವಹಿಸಿ ಏನು ನಾವು ಚುನಾವಣೆಯಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಮತ ಕೇಳ್ತೀವೋ ಅದೇ ರೀತಿ ಅಲ್ಲಿನ ಸ್ಥಳೀಯ ಎಲ್ಲ ಮುಖಂಡರು, ಹಳ್ಳಿ ಇರ್ಬೋದು, ಸಿಟಿ ಇರ್ಬೋದು, ಎಲ್ಲ ಕಡೆ ಸಹ ಎಲ್ಲ ಸಂಘ ಸಂಸ್ಥೆಗಳ ನಿರ್ದೇಶಕರುಗಳು, ಪದಾಧಿಕಾರಿಗಳು, ಸದಸ್ಯರು ಮನೆ ಮನೆಗೆ ಹೋಗಿ ತಮ್ಮ ಏನು ಜನಗಣತಿಯಲ್ಲಿ ಉಪಜಾತಿಯನ್ನ ಬಳಸೋದ್ರ ಮುಖಾಂತರ ಒಂದು ಅರಿವು ಮೂಡಿಸುವಂತ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸುದ್ದಿಗೋಷ್ಠಿ ಇವತ್ತು ಮಾಡ್ತಾ ಇದ್ದೀವಿ. ಜಿಲ್ಲೆ.